ಇದು ಯುದ್ಧದ ಕಥೆಯಲ್ಲ, ಇದು ಒಂದು ಹೆಣ್ಣಿನ ಪ್ರಶ್ನೆಯ ಕಥೆ. ಸಿಂಹಾಸನಗಳ ಮಧ್ಯೆ ನಿಂತು ಕತ್ತಿ ಹಿಡಿಯದೆ ಸಾಮ್ರಾಜ್ಯವನ್ನೇ ನಡುಗಿಸಿದ ಶಕ್ತಿಯ ಕಥೆ. ಅವಳ ಹೆಸರು ದ್ರೌಪದಿ. ಹಸ್ತಿನಾಪುರದ ರಾಜಸಭೆಯಲ್ಲಿ ಪಾಂಡವರು ತಮ್ಮೆಲ್ಲವನ್ನೂ ಸೋತ ಕ್ಷಣ, ಧರ್ಮವೇ ಮೌನವಾದ ಕ್ಷಣ. ಸಂಪತ್ತು, ರಾಜ್ಯ, ಗೌರವ, ಆಲ್ ಲಾಸ್ಟ್. ಕೊನೆಗೆ ಅವಳನ್ನೇ ಪಣವಾಗಿಟ್ಟರು. ಸಭೆಗೆ ಕರೆತಂದಾಗ ಅವಳ ಕಣ್ಣುಗಳಲ್ಲಿ ಭಯವಿರಲಿಲ್ಲ, ಅಲ್ಲಿ ಪ್ರಶ್ನೆಯಿತ್ತು. ಮೊದಲು ತಮ್ಮನ್ನೇ ಸೋತವರು ನನ್ನನ್ನು ಹೇಗೆ ಸೋಲಿಸಬಹುದು? ಆ ಪ್ರಶ್ನೆಗೆ ಉತ್ತರವಿರಲಿಲ್ಲ. ಮೌನವೇ ಉತ್ತರವಾದಾಗ ಅನ್ಯಾಯ ಗೆಲ್ಲುತ್ತಿದ್ದಂತೆ ಕಾಣಿಸಿತು. ಅವಮಾನಕ್ಕೆ ಕೈ ಮುಂದಾದಾಗ ಅದು ಕೇವಲ ಒಬ್ಬ ಹೆಣ್ಣಿನ ಮೇಲೆ ನಡೆದ ಕ್ರೂರತೆಯಲ್ಲ, ಅದು ಸಮಾಜದ ಮೇಲೆ ನಡೆದ ಪರೀಕ್ಷೆ. ದ್ರೌಪದಿ ಕಣ್ಣೀರು ಸುರಿಸಲಿಲ್ಲ, ಅವಳು ಪ್ರಾರ್ಥನೆ ಮಾಡಿದಳು. ಕೃಷ್ಣ, ನನ್ನ ಗೌರವವನ್ನು ನೀನೇ ಕಾಪಾಡು. ಆ ಕ್ಷಣದಲ್ಲಿ ಅದ್ಭುತ ಸಂಭವಿಸಿತು. ವಸ್ತ್ರ ಮುಗಿಯಲೇ ಇಲ್ಲ. ಅಪಮಾನ ಸೋಲಿತು, ಭಕ್ತಿ ಗೆದ್ದಿತು, ಧರ್ಮ ಮತ್ತೆ ಉಸಿರಾಡಿತು. ಆ ದಿನ ಅವಳು ವಾಗ್ದಾನ ಮಾಡಿದಳು, ನನ್ನ ಕೇಶ ತೆರೆದಿರುವವರೆಗೆ ಶಾಂತಿಯಿಲ್ಲ. ಆ ವಾಕ್ಯವೇ ಭವಿಷ್ಯದ ಯುದ್ಧದ ಬೀಜವಾಯಿತು. ಅವಳು ಕತ್ತಿ ಹಿಡಿಯಲಿಲ್ಲ, ಆದರೆ ಅವಳ ಮಾತು ಕುರುಕ್ಷೇತ್ರದ ದಾರಿಯನ್ನು ತೋರಿಸಿತು. ಅರಣ್ಯದ ಜೀವನ ಶುರುವಾಯಿತು. ಅರಮನೆ ಬಿಟ್ಟು ಮಣ್ಣಿನ ಹಾಸಿಗೆ, ಆಕಾಶದ ಛಾವಣಿ. ಹಸಿವು, ಅವಮಾನ, ಅಪಾಯ ಎಲ್ಲವೂ ಜೊತೆ. ಆದರೆ ಅವಳು ಕುಗ್ಗಲಿಲ್ಲ. ಪ್ರತಿಯೊಂದು ಕಷ್ಟದಲ್ಲೂ ತನ್ನೊಳಗಿನ ರಾಣಿಯನ್ನು ಜೀವಂತ ಇಟ್ಟಳು. ಅವಳ ನೋವು ವೈಯಕ್ತಿಕವಾಗಿರಲಿಲ್ಲ, ಅದು ಅನೇಕ ಹೆಣ್ಣುಗಳ ನೋವು. ಅವಳ ಪ್ರಶ್ನೆ ವೈಯಕ್ತಿಕವಾಗಿರಲಿಲ್ಲ, ಅದು ಸಮಾಜಕ್ಕೆ ಕೇಳಿದ ಪ್ರಶ್ನೆ. ಗೌರವದ ಬೆಲೆಯೇನು? ಧರ್ಮ ಯಾವಾಗ ಮಾತಾಡುತ್ತದೆ? ಯುದ್ಧ ಬಂದಾಗ ಅದು ಕೇವಲ ರಾಜ್ಯಕ್ಕಾಗಿಯಲ್ಲ, ಅದು ದ್ರೌಪದಿಯ ಗೌರವಕ್ಕಾಗಿ, ಅವಳ ಮೌನದ ನ್ಯಾಯಕ್ಕಾಗಿ, ಅವಳ ತಾಳ್ಮೆಯ ಪ್ರತೀಕಾರಕ್ಕಾಗಿ. ಕುರುಕ್ಷೇತ್ರದ ಮಣ್ಣು ಅವಳ ಮೌನದ ಕಥೆಯನ್ನು ಕೇಳಿತು. ಯುದ್ಧದ ನಂತರ ಗೆಲುವು ಸರಳ ಉತ್ತರ ಕೊಡಲಿಲ್ಲ. ಅವಳು ಮಗಧರನ್ನು ಕಳೆದುಕೊಂಡಳು, ಬಂಧುಗಳನ್ನು ಕಳೆದುಕೊಂಡಳು. ಆದರೆ ಅವಳು ತನ್ನ ಗೌರವವನ್ನು ಕಳೆದುಕೊಳ್ಳಲಿಲ್ಲ. ದ್ರೌಪದಿ ನಮಗೆ ಯುದ್ಧ ಕಲಿಸಲಿಲ್ಲ, ಅವಳು ಪ್ರಶ್ನೆ ಕಲಿಸಿದಳು, ತಾಳ್ಮೆ ಕಲಿಸಿದಳು, ಗೌರವ ಕಲಿಸಿದಳು, ಮೌನದಲ್ಲೂ ಶಕ್ತಿ ಇರುತ್ತದೆ ಎಂದು ತೋರಿಸಿದಳು. ಇದು ಪೌರಾಣಿಕ ಕಥೆ ಮಾತ್ರವಲ್ಲ, ಇದು ಮಾನವ ಜೀವನದ ಪ್ರತಿಬಿಂಬ. ಇಂದಿಗೂ ಒಬ್ಬ ಹೆಣ್ಣು ಪ್ರಶ್ನೆ ಕೇಳಿದಾಗ ದ್ರೌಪದಿಯ ಧ್ವನಿ ಕೇಳಿಸುತ್ತದೆ. ಅವಳು ರಾಣಿ ಮಾತ್ರವಲ್ಲ, ಅವಳು ಪ್ರತಿರೋಧ, ಅವಳು ಧೈರ್ಯ, ಅವಳು ಗೌರವದ ಸಂಕೇತ. ಇದು ದ್ರೌಪದಿಯ ಕಥೆಯಲ್ಲ, ಇದು ಗೌರವದ ಕಥೆ. ಇದು ಮೌನದೊಳಗಿನ ಶಕ್ತಿಯ ಕಥೆ. ಮತ್ತು ಈ ಕಥೆ ಮುಗಿದಿಲ್ಲ. ಪ್ರತಿ ಬಾರಿ ಅನ್ಯಾಯ ನಡೆದಾಗ ದ್ರೌಪದಿ ಮತ್ತೆ ಹುಟ್ಟುತ್ತಾಳೆ.